ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶ್ರೀ. ಇವತ್ತಿನ ಈ ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತಿನ ವಿಡಿಯೋದಲ್ಲಿ ನಾವು ಗಣರಾಜ್ಯೋತ್ಸವ ಅಥವಾ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮಕ್ಕೆ ನೀವೇನಾದರೂ ನಿರೂಪಣೆಗೆ ತಯಾರಿಯನ್ನು ನಡೆಸ್ತಾ ಇದ್ದರೆ ಈ ಒಂದು ಕಂಪ್ಲೀಟ್ ಆ್ಯಂಕರಿಂಗ್ ಮಾಡೆಲ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮತ್ತೆ ಯಾಕೆ ಲೇಟು, ವಿಡಿಯೋನ ಶುರು ಮಾಡೋಣವಾ? ಸಾಮಾನ್ಯವಾಗಿ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ನಸುಕಿನ ವೇಳೆಯಲ್ಲಿ ಧ್ವಜಾರೋಹಣ ಹಾಗೆಯೇ ಪರೇಡ್ ಮುಗಿದ ನಂತರ ವೇದಿಕೆ ಸಿದ್ಧವಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ನಿಮಗೆ ನಿರೂಪಣೆಯ ಅವಶ್ಯಕತೆ ಇರೋದಿಲ್ಲ. ವೇದಿಕೆ ಸಿದ್ಧವಾದ ನಂತರ ನೀವು ನುಡಿಮುತ್ತನ್ನು ಬಳಸೋದ್ರ ಮೂಲಕ ಕಾರ್ಯಕ್ರಮವನ್ನು ಸ್ಟಾರ್ಟ್ ಮಾಡ್ಬೋದು. ಹಾರಾಡುತ್ತಿರುವ ಧ್ವಜವನ್ನು ತೋರಿಸಿ ಹಾಗೂ ನಮ್ಮ ರಾಷ್ಟ್ರದ ಆತ್ಮವಾದ ತ್ರಿವರ್ಣ ಧ್ವಜ ಆಕಾಶದತ್ತ ಸ್ವತಂತ್ರವಾಗಿ ಹಾರಾಡುತ್ತಿರುವ ಮಹತ್ವದ ಕ್ಷಣ. ಆ ಧ್ವಜ ಕೇವಲ ಬಟ್ಟೆಯ ತುಂಡಲ್ಲ, ಅದು ನಮ್ಮ ಮಹಾನಾಯಕರ ಮತ್ತು ಎಷ್ಟೋ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಮತ್ತು ಬಲಿದಾನ. ಆ ತ್ರಿವರ್ಣ ಧ್ವಜ ನಮ್ಮ ದೇಶ ಸ್ವತಂತ್ರ ಎಂದು ಸಾರುವ ಸಂಕೇತ. ಜಗತ್ತಿನ ಇತಿಹಾಸದಲ್ಲೇ ಭಾರತೀಯರ ಧೈರ್ಯ ಶಾಶ್ವತ ಎಂದು ಹೇಳುತ್ತಾ ಮಾನ್ಯ ಮುಖ್ಯ ಅತಿಥಿಗಳಿಂದ ರಾಷ್ಟ್ರಗೀತೆಯೊಂದಿಗೆ ಎಲ್ಲರ ಹೃದಯಗಳಲ್ಲಿ ದೇಶಭಕ್ತಿಯ ಕಂಪನ ಮೂಡುವಂತೆ ರಾಷ್ಟ್ರಧ್ವಜಾರೋಹಣವನ್ನು ನಡೆಸಿಕೊಟ್ಟ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ ನಿಮ್ಮ ನಿರೂಪಣೆಯನ್ನು ಶುರು ಮಾಡಿ. ಮೊದಲಿಗೆ ಒಂದು ನುಡಿಮುತ್ತನ್ನು ಹೇಳೋದ್ರ ಮೂಲಕ ನಿಮ್ಮ ನಿರೂಪಣೆಯನ್ನು ಶುರು ಮಾಡಿ. ಗಣರಾಜ್ಯೋತ್ಸವ ಎಂದರೆ ಒಂದು ಹಬ್ಬವಲ್ಲ, ಅದು ಇತಿಹಾಸವನ್ನು ಸ್ಮರಿಸುವ ಸುದಿನ, ನಮ್ಮ ಹಕ್ಕುಗಳ ಮೌಲ್ಯವನ್ನು ತಿಳಿಸುವ ಕ್ಷಣ, ನಮ್ಮ ಕರ್ತವ್ಯವನ್ನು ನೆನಪಿಸುವ ಸುದಿನ, ದೇಶಕ್ಕಾಗಿ ಪ್ರಾಣ ತೆತ್ತವರಿಗೆ ನಾವು ಸಲ್ಲಿಸುವ ನಮನ. ಈ ದಿನದಿಂದಲೇ ಭಾರತೀಯರೆಲ್ಲರೂ ಒಂದೇ ಸಮಾನ. ಹುಟ್ಟಿಕೊಂಡಿತು ಇಂದು ನಮ್ಮೆಲ್ಲರ ರಕ್ಷಿಸಲೊಂದು ಸಂವಿಧಾನ. ಅಂತಹದ್ದೊಂದು ಮಹತ್ವದ ದಿನವನ್ನು ನಾವೆಲ್ಲರೂ ಹೆಮ್ಮೆಯಿಂದ ಆಚರಿಸೋಣ ಅಂತ ಹೇಳ್ತಾ ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರೇ, ಆದರಣೀಯ ಶಿಕ್ಷಕ ವೃಂದದವರೇ, ಪ್ರಿಯ ವಿದ್ಯಾರ್ಥಿಗಳೇ ಹಾಗೂ ನನ್ನ ದೇಶದ ಹೆಮ್ಮೆಯ ನಾಗರಿಕರೆಲ್ಲರಿಗೂ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಭಾರತ ಎಂದರೆ ಕೇವಲ ಒಂದು ದೇಶವಲ್ಲ, ಅದು ಒಂದು ಭಾವನೆ, ಒಂದು ಸಂಸ್ಕೃತಿ ಮತ್ತು ಕೋಟಿ ಕೋಟಿ ಕನಸುಗಳ ಸಂಕೇತ. ಇಂದು ನಾವು ಇಲ್ಲಿ ಸೇರಿರುವುದು ನಮ್ಮ ದೇಶದ ಹೆಮ್ಮೆಯ ದಿನವಾದ ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಲು. ಸ್ವಾತಂತ್ರ್ಯ ನಮಗೆ ಶಾಂತಿಯಿಂದ ಬಂದಿರಬಹುದು, ಆದರೆ ಗಣರಾಜ್ಯ ನಮಗೆ ಗುರುತನ್ನು ತಂದುಕೊಟ್ಟಿತು. ಈಗ ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಅತಿಥಿ ಮಹೋದಯರನ್ನು ಸ್ವಾಗತಿಸುವ ಸುಸಮಯ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ನುಡಿಮುತ್ತು: ತ್ರಿವರ್ಣ ಧ್ವಜದ ಅಡಿಯಲ್ಲಿ ಒಂದಾಗಿರುವ ಈ ಕ್ಷಣದಲ್ಲಿ ನಮ್ಮ ರಾಷ್ಟ್ರ ಭಾವನೆಯನ್ನು ಉನ್ನತಿಗೇರಿಸಲು ನಮ್ಮ ನಡುವಿಗೆ ಆಗಮಿಸಿದ ಮಹನೀಯರನ್ನು ಗೌರವ, ಕೃತಜ್ಞತೆ ಮತ್ತು ಹೆಮ್ಮೆಯಿಂದ ಸ್ವಾಗತಿಸೋಣ.
ಕಾರ್ಯಕ್ರಮಕ್ಕೆ ಯಾರೆಲ್ಲ ಬರ್ತಾ ಇದ್ದಾರೆ ಅನ್ನೋದನ್ನು ನೀವು ಮೊದಲೇ ಲೀಸ್ಟನ್ನು ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಮುಖ್ಯ ಅತಿಥಿಗಳನ್ನು ಸ್ವಾಗತಿಸಿದ ನಂತರ ಇತರ ಅತಿಥಿಗಳನ್ನು ಒನ್ ಬೈ ಒನ್ ಅಂತೆ ಅವರನ್ನು ಕೂಡ ವೇದಿಕೆಗೆ ಸ್ವಾಗತಿಸಿ. ದೇಶದ ಗೌರವ, ಶಿಸ್ತು ಮತ್ತು ಸೇವೆಯ ಪ್ರತಿಬಿಂಬವಾಗಿ ನಮ್ಮ ಸಮಾರಂಭವನ್ನು ಮತ್ತಷ್ಟು ಪವಿತ್ರಗೊಳಿಸಲು ನಮ್ಮ ಈ ವೇದಿಕೆಗೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಇವರಿಗೆ ತುಂಬು ಹೃದಯದ ಸ್ವಾಗತ. ಇವರಿಗೆ ಇವರು ಬಂದು ಪುಷ್ಪಗುಚ್ಛವನ್ನು ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನೋರ್ವ ಅತಿಥಿಯನ್ನು ಸ್ವಾಗತಿಸಲು ನೀವು ಬಳಸಬಹುದಾದ ನುಡಿಮುತ್ತು: ಸ್ವಾತಂತ್ರ್ಯ ಮತ್ತು ಸಂವಿಧಾನದ ಮೌಲ್ಯಗಳನ್ನು ಸ್ಮರಿಸುವ ಈ ದಿನ ನಮ್ಮ ಯುವ ಹೃದಯಗಳಿಗೆ ದಿಕ್ಕು ತೋರಿಸುವವರಾಗಿ, ಪ್ರೇರಣೆಯ ಬೆಳಕಾಗಿ ನಮ್ಮ ಮಧ್ಯೆ ಆಗಮಿಸಿದ ನಮ್ಮ ಅತಿಥಿಗಳಾದ ಇವರಿಗೆ ಇವರು ಬಂದು ಪುಷ್ಪಗುಚ್ಛವನ್ನು ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ನಂತರ ಎಷ್ಟೇ ಜನ ಅತಿಥಿಗಳು ಉಪಸ್ಥಿತರಿದ್ದರೂ ಕೂಡ ನೀವು ಬೇರೆ ಬೇರೆ ರೀತಿಯ ನುಡಿಮುತ್ತುಗಳನ್ನು ಬಳಸೋದ್ರ ಮೂಲಕ ಅವರನ್ನು ವೇದಿಕೆಗೆ ಸ್ವಾಗತಿಸಿ. ನಿಮಗೇನಾದರೂ ನುಡಿಮುತ್ತುಗಳ ಬಗ್ಗೆ ಕನ್ಫ್ಯೂಷನ್ ಅಥವಾ ಮಾಹಿತಿ ಬೇಕಿದ್ದರೆ ನಾನು ಈಗಾಗಲೇ ಹಲವಾರು ವಿಡಿಯೋಗಳನ್ನು ಮಾಡಿದ್ದೇನೆ. ನನ್ನ ಒಂದು ಚಾನಲನ್ನು ಚೆಕ್ಔಟ್ ಮಾಡಿ. ನಂತರ ಎಲ್ಲರಿಗೂ ಒಂದೇ ಸಾರಿ ಸ್ವಾಗತಿಸಲು ಈ ಒಂದು ನುಡಿಮುತ್ತನ್ನು ಬಳಸಬಹುದಾಗಿದೆ. ಈ ಪವಿತ್ರ ಸಂಬಂಧಕ್ಕೆ ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ನಮ್ಮ ನಡುವೆ ಆಗಮಿಸಿರುವ ಗೌರವಾನ್ವಿತ ಮುಖ್ಯ ಅತಿಥಿಗಳು, ಮಾನ್ಯ ಅಧ್ಯಕ್ಷರು ಹಾಗೂ ಎಲ್ಲ ಗಣ್ಯರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಿಮ್ಮ ಉಪಸ್ಥಿತಿಯೇ ಈ ಕಾರ್ಯಕ್ರಮದ ಗೌರವ. ನಿಮ್ಮ ಅನುಭವ ಮತ್ತು ಆಶೀರ್ವಾದ ನಮ್ಮ ವಿದ್ಯಾರ್ಥಿಗಳಿಗೆ ದಾರಿ ತೋರಿಸುವ ದೀಪವಾಗಿದೆ. ಮಹಾನ್ ವ್ಯಕ್ತಿಗಳ ಸಾನ್ನಿಧ್ಯ ಸಾಮಾನ್ಯ ಕ್ಷಣವನ್ನು ಅದ್ಭುತ ಕ್ಷಣವನ್ನಾಗಿ ಪರಿವರ್ತಿಸುತ್ತದೆ. ಈಗ ಕಾರ್ಯಕ್ರಮದ ಮಧ್ಯಭಾಗ ನಿರೂಪಕರ ಭಾಗ. ಅಂದರೆ ಈ ಒಂದು ಭಾಗದಲ್ಲಿ ನೀವು ಗಣರಾಜ್ಯೋತ್ಸವದ ಮಹತ್ವದ ಕುರಿತಂತೆ ಒಂದೆರಡು ಮಾತುಗಳನ್ನು ಆಡೋದ್ರಿಂದ ಪ್ರೇಕ್ಷಕರ ಗಮನವನ್ನು ಇನ್ನಷ್ಟು ಸೆಳೆಯಬಹುದು. ಜನವರಿ ಇಪ್ಪತ್ತಾರು ಭಾರತೀಯರ ಹೃದಯದಲ್ಲಿ ಅತ್ಯಂತ ಪವಿತ್ರವಾದ ದಿನ. ಇದು ಇತಿಹಾಸದಲ್ಲಿ ಒಂದು ಕೇವಲ ದಿನವಲ್ಲ, ಬಲಿದಾನಗಳಿಂದ ಬರೆಯಲ್ಪಟ್ಟ ಅಧ್ಯಾಯ. ಹತ್ತೊಂಬತ್ತು ನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ಭಾರತ ತನ್ನದೇ ಆದಂತಹ ಸಂವಿಧಾನವನ್ನು ಅಳವಡಿಸಿಕೊಂಡು ಪ್ರಜಾಪ್ರಭುತ್ವ ರಾಷ್ಟ್ರವಾಗಿ ಜಗತ್ತಿನ ಮುಂದೆ ತಲೆ ಎತ್ತಿ ನಿಂತಿತು. ಸಂವಿಧಾನವೇ ನಮ್ಮ ಶಕ್ತಿ, ಸಮಾನತೆಯೇ ನಮ್ಮ ಗುರುತು ಮತ್ತು ಸ್ವಾತಂತ್ರ್ಯವೇ ನಮ್ಮ ಉಸಿರು. ಈ ದಿನ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮತ್ತು ದೇಶಕ್ಕಾಗಿ ಪ್ರಾಣತ್ಯಾಗ ಮಾಡಿದ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನು ಕೃತಜ್ಞತೆಯಿಂದ ಸ್ಮರಿಸೋಣ ಅಂತ ಹೇಳ್ತಾ, ಈಗ ಮುಂದಿನ ಕಾರ್ಯಕ್ರಮ ಸಾಂಸ್ಕೃತಿಕ ಚಟುವಟಿಕೆಗಳ ಕಾರ್ಯಕ್ರಮ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಸಾಲುಗಳು: ನಮ್ಮ ರಾಷ್ಟ್ರದ ಆತ್ಮ ಸಂಸ್ಕೃತಿಯಲ್ಲಿ ಉಸಿರಾಡುತ್ತದೆ, ಸಂಗೀತದಲ್ಲಿ ತಾಳವಾಗಿ, ನೃತ್ಯದಲ್ಲಿ ಚೈತನ್ಯವಾಗಿ ಮಿನುಗುತ್ತದೆ. ನಮ್ಮ ಪರಂಪರೆ ಇಂದು ವೇದಿಕೆಯಲ್ಲಿ ಅರಳಲು ಸಿದ್ಧವಾಗಿದೆ. ದೇಶಭಕ್ತಿಯ ಧ್ವನಿಯ ಕಲೆಯ ಮೂಲಕ ಪ್ರತಿಧ್ವನಿಸಲಿ ಎಂದು ಈ ಸಾಂಸ್ಕೃತಿಕ ಸಮಾರಂಭವನ್ನು ಶುರು ಮಾಡೋಣ.
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಬಹುದಾದ ವಿದ್ಯಾರ್ಥಿಗಳ ಪಟ್ಟಿಯನ್ನು ನೀವು ಮೊದಲೇ ಪ್ರಿಪೇರ್ ಮಾಡಿ ಇಟ್ಕೊಳ್ಳಿ. ಅವರನ್ನು ಒನ್ ಬೈ ಒನ್ರಂತೆ ಕರೀರಿ. ಇವಾಗ ನಾನು ಅವುಗಳನ್ನು ಉದಾಹರಣೆ ಮೂಲಕ ಯಾವ ರೀತಿಯಾಗಿ ಕರಿಬೋದು ವೇದಿಕೆಗೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನಮ್ಮ ಶಾಲೆಯ ಅಥವಾ ಕಾಲೇಜಿನ ಗಾನ ಕೋಗಿಲೆ ಎಂದೇ ಪ್ರಸಿದ್ಧಿಯಾಗಿರುವ ಕುಮಾರಿ ಅಥವಾ ಕುಮಾರ ಇವರಿಂದ ದೇಶಭಕ್ತಿ ಗೀತೆ. ಅದು ಮುಗಿದ ನಂತರ ಮೈ ರೋಮಾಂಚನಗೊಳ್ಳುವಂತೆ ದೇಶಭಕ್ತ ಗೀತೆಯನ್ನು ಹಾಡಿದ ಕುಮಾರಿ ಅಥವಾ ಕುಮಾರ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇನ್ನು ಎರಡನೇ ಉದಾಹರಣೆ, ಮುಂದಿನ ಕಾರ್ಯಕ್ರಮ ನಾವು ಇಂದು ನೆಮ್ಮದಿಯಿಂದ ಜೀವಿಸಲು ಕಾರಣವಾದ ನಮ್ಮ ದೇಶವನ್ನು ಹಗಲು ಇರುಳು ಎನ್ನದೆ, ಮಳೆ ಚಳಿ ಎನ್ನದೆ ನಮ್ಮ ದೇಶವನ್ನು ಕಾಯುತ್ತಿರುವ ನಮ್ಮ ಹೆಮ್ಮೆಯ ಸೈನಿಕರ ಬಗ್ಗೆ ಸಾರುವ ಈಗ ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಂದ ಒಂದು ಕಿರುನಾಟಕ. ಮುಗಿದ ನಂತರ ಸೈನಿಕರ ಕಷ್ಟಗಳನ್ನು ನಮ್ಮೆಲ್ಲರಿಗೂ ಕಣ್ಣು ಕಟ್ಟಿದ ಹಾಗೆ ತೋರಿಸಿದ ಎಲ್ಲ ವಿದ್ಯಾರ್ಥಿಗಳಿಗೂ ತುಂಬು ಹೃದಯದ ಧನ್ಯವಾದಗಳು. ಇದೇ ರೀತಿಯಾಗಿ ಒಂದೊಂದೇ ಕಾರ್ಯಕ್ರಮಗಳನ್ನು ನೀವು ನುಡಿಮುತ್ತನ್ನು ಬಳಸೋದ್ರ ಮೂಲಕ ನಡೆಸ್ಕೊಡಿ. ನಿಮಗೇನಾದರೂ ನುಡಿಮುತ್ತುಗಳ ಬಗ್ಗೆ ವಿಡಿಯೋ ಬೇಕಾದಲ್ಲಿ ನಾನು ಈಗಾಗಲೇ ನಿರೂಪಣೆಗೆ ಬಳಸಬಹುದಾದ ನುಡಿಮುತ್ತುಗಳಂತ ವಿಡಿಯೋಸ್ಗಳನ್ನು ಮಾಡಿದ್ದೇನೆ. ನನ್ನ ಚಾನೆಲ್ನ ಒಂದ್ಸಾರಿ ಚೆಕ್ಔಟ್ ಮಾಡಿ. ಇನ್ನು ಸಾಂಸ್ಕೃತಿಕ ಕಾರ್ಯಕ್ರಮ ಮುಗಿದ ನಂತರ ಈ ಒಂದು ಸಾಲುಗಳನ್ನು ಬಳಸಿ. ಗಣರಾಜ್ಯೋತ್ಸವ ಎಂದರೆ ರಾಷ್ಟ್ರೀಯ ಹಬ್ಬ ಮಾತ್ರವಲ್ಲ, ಇದು ನಮ್ಮ ಸಂಸ್ಕೃತಿ, ಪ್ರತಿಭೆ ಮತ್ತು ಏಕತೆಯ ಹಬ್ಬ. ನಮ್ಮ ಪ್ರತಿಭಾವಂತ ವಿದ್ಯಾರ್ಥಿಗಳು ನೃತ್ಯ, ನಾಟಕ ಮತ್ತು ಗೀತೆಯ ಮೂಲಕ ಭಾರತದ ವೈವಿಧ್ಯತೆಯನ್ನು ಅತ್ಯಂತ ಸುಂದರವಾಗಿ ಪ್ರದರ್ಶಿಸಿದ್ದಾರೆ. ವಿವಿಧತೆಯಲ್ಲಿ ಏಕತೆ ಎಂಬ ತತ್ವ ಇಲ್ಲಿ ಜೀವಂತವಾಗಿದೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ದೇಶಭಕ್ತಿಯ ಸ್ಪಂದನೆ ಸ್ಪಷ್ಟವಾಗಿ ಕಾಣುತ್ತಿದೆ ಅಂತ ಹೇಳ್ತಾ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಂಥ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಅತಿಥಿ ಭಾಷಣ. ಅತಿಥಿಗಳನ್ನು ಹೀಗೆ ಸ್ವಾಗತಿಸಿ. ಇದೀಗ ನಾವು ಕೇಳಲಿರುವುದು ಗೌರವಾನ್ವಿತ ಅತಿಥಿಗಳ ಪ್ರೇರಣಾದಾಯಕ ಮಾತುಗಳನ್ನು. ಅವರ ಮಾತುಗಳು ಕೇವಲ ಶಬ್ದವಲ್ಲ, ಅವು ಜೀವನಕ್ಕೆ ದಿಕ್ಕು ತೋರಿಸುವ ಶಕ್ತಿಯನ್ನು ಹೊಂದಿವೆ. ಒಂದು ಒಳ್ಳೆಯ ಮಾತು ಸಾವಿರಾರು ಮನಸ್ಸುಗಳನ್ನು ಬದಲಿಸಬಲ್ಲದು. ಅವರ ಸಂದೇಶಗಳು ವಿದ್ಯಾರ್ಥಿಗಳಲ್ಲಿ ಹೊಸ ಗುರಿಗಳನ್ನು ಮೂಡಿಸಲು ಒಂದು ಶಕ್ತಿಯಾಗುತ್ತವೆ. ಅಂತಹ ಶಕ್ತಿಶಾಲಿಯಾದ ಮಾತುಗಳನ್ನು ಹಾಗೂ ಗಣರಾಜ್ಯೋತ್ಸವದ ಬಗ್ಗೆ ತಮ್ಮ ಮಾತುಗಳಲ್ಲಿ ಹೇಳಲು ಬರುತ್ತಿದ್ದಾರೆ ನಮ್ಮ ಪ್ರೀತಿಯ ಅತಿಥಿಯಾದ ಇವರು. ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಅತಿಥಿಗಳಿಗೆ ಬೇರೆ ಬೇರೆ ರೀತಿಯ ನುಡಿಮುತ್ತುಗಳನ್ನು ಬಳಸೋದ್ರ ಮೂಲಕ ಅವರಿಗೆ ವೇದಿಕೆಗೆ ಆಹ್ವಾನಿಸಿ. ಮುಂದಿನ ಕಾರ್ಯಕ್ರಮ ಮುಖ್ಯ ಅತಿಥಿಗಳ ಭಾಷಣ. ಮುಖ್ಯ ಅತಿಥಿಗಳ ಭಾಷಣ ಈ ಒಂದು ಕಾರ್ಯಕ್ರಮದ ಹೃದಯವಾಗಿದೆ. ಅವರ ಅನುಭವ ಮತ್ತು ವಿಚಾರಗಳು ನಮ್ಮೆಲ್ಲರಿಗೂ ಪ್ರೇರಣೆಯಾಗಿವೆ. ಭಾರತವನ್ನು ಪ್ರೀತಿಸುವುದು ಮಾತಿನಲ್ಲಿ ಸುಲಭ, ಆದರೆ ಬದುಕಿನಲ್ಲಿ ತೋರಿಸುವುದೇ ನಿಜವಾದ ದೇಶಭಕ್ತಿ ಎನ್ನುವ ಭಾರತದ ಕುರಿತು ಮತ್ತು ತಮ್ಮ ವೃತ್ತಿ ಜೀವನದ ಅನುಭವಗಳನ್ನು ಹಾಗೆ ನಿಜವಾದ ದೇಶಭಕ್ತಿಯ ಬಗ್ಗೆ ತಿಳಿಯಪಡಿಸಲು ವೇದಿಕೆಗೆ ಮುಖ್ಯ ಅತಿಥಿಗಳನ್ನು ಆಹ್ವಾನಿಸೋಣ.
ಮುಗಿದ ನಂತರ ನಮ್ಮ ಮುಖ್ಯ ಅತಿಥಿಗಳು ಆಡಿದ ಪ್ರತಿಯೊಂದು ಮಾತು ಪ್ರತಿಯೊಬ್ಬ ವಿದ್ಯಾರ್ಥಿಯ ಮನಸ್ಸಿನಲ್ಲಿ ಗಾಢವಾಗಿ ಉಳಿಯುತ್ತವೆ. ಇಂದಿನ ವಿದ್ಯಾರ್ಥಿಯೇ ನಾಳೆಯ ಭಾರತದ ಶಿಲ್ಪಿಗಳು ಎಂಬ ಸತ್ಯವನ್ನು ಅವರು ನಮಗೆ ನೆನಪಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಕೊನೆಯದಾಗಿ ಯುವಜನರಿಗೆ ಒಂದು ಸಂದೇಶ. ಪ್ರಿಯ ವಿದ್ಯಾರ್ಥಿಗಳೇ, ನಮ್ಮ ದೇಶದ ಭವಿಷ್ಯ ನಮ್ಮ ಕೈಯಲ್ಲಿದೆ. ಶಿಕ್ಷಣ, ಶಿಸ್ತು ಮತ್ತು ಸೇವಾಭಾವವೇ ಬಲಿಷ್ಠ ಭಾರತದ ಅಡಿಪಾಯ. ದೇಶಭಕ್ತಿ ಘೋಷಣೆಯಲ್ಲ, ಅದು ಜವಾಬ್ದಾರಿ. ನಾವು ಉತ್ತಮ ನಾಗರಿಕರಾದಾಗ ಮಾತ್ರ ದೇಶ ನಿಜವಾಗಿ ಬಲಾಢ್ಯವಾಗುತ್ತದೆ. ಕೊನೆಯದಾಗಿ ಕಾರ್ಯಕ್ರಮಕ್ಕೆ ಮುಕ್ತಾಯ ಹೇಳುವ ಗಳಿಗೆ ಹತ್ತಿರ ಬಂದಿತು. ಇನ್ನು ಕೊನೆಯದಾಗಿ ವಂದನಾರ್ಪಣೆ. ಈ ಒಂದು ಸಂದರ್ಭದಲ್ಲಿ ನೀವು ಬಳಸಬಹುದಾದ ಸಾಲುಗಳು. ಇಂದು ನಾವು ಎಪ್ಪತ್ತೇಳನೇ ಗಣರಾಜ್ಯೋತ್ಸವವನ್ನು ಕೇವಲ ಆಚರಿಸಿಲ್ಲ, ನಾವು ಒಂದು ಸಂಕಲ್ಪವನ್ನು ಮಾಡಿಕೊಂಡಿದ್ದೇವೆ. ಸಂವಿಧಾನಕ್ಕೆ ಗೌರವವನ್ನು ನೀಡುವ ಸಂಕಲ್ಪ, ಕರ್ತವ್ಯಗಳನ್ನು ನಿಷ್ಠೆಯಿಂದ ನಿರ್ವಹಿಸುವ ಸಂಕಲ್ಪ ಮತ್ತು ದೇಶವನ್ನು ಹೃದಯದಿಂದ ಪ್ರೀತಿಸುವ ಸಂಕಲ್ಪ. ಗಣರಾಜ್ಯೋತ್ಸವದ ಈ ದಿನ ನಮ್ಮ ಹೃದಯಗಳಲ್ಲಿ ದೇಶಭಕ್ತಿಯ ದೀಪ ಹಚ್ಚಿದೆ. ಇಂದು ಇಲ್ಲಿಂದ ಹೊರಡುವಾಗ ಜವಾಬ್ದಾರಿಯುತ ನಾಗರಿಕರಾಗುವ ಸಂಕಲ್ಪವನ್ನು ಮಾಡೋಣ. ಸತ್ಯ, ನ್ಯಾಯ ಮತ್ತು ಸಮಾನತೆಯ ದಾರಿಯಲ್ಲಿ ಭಾರತದ ಭವಿಷ್ಯವನ್ನು ಬೆಳಗಿಸೋಣ. ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರಣೀಕರ್ತರಾದ ಎಲ್ಲ ಅತಿಥಿಗಳಿಗೂ, ಶಿಕ್ಷಕರಿಗೂ, ವಿದ್ಯಾರ್ಥಿಗಳಿಗೂ ಮತ್ತು ಸಿಬ್ಬಂದಿ ವರ್ಗದವರಿಗೂ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ವಿರಾಮವನ್ನು ನೀಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟು ಈ ವಿಡಿಯೋದ ಉಪಯುಕ್ತ ಮಾಹಿತಿಯಾಗಿದ್ದು ಈ ವಿಡಿಯೋ ನಿಮಗೆಲ್ಲ ಉಪಯುಕ್ತ ಆಗುತ್ತೆ ಅಂತೇಳಿ ಭಾವಿಸ್ತಾ ಇದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching. ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.